ಈ ಹುಡುಗಿ ಒಂದ್ ಮಕ ತೊಳ್ಕೊಂಬರಾಕ್ ಹೋಗೈತ್ ನೋಡಿ, ಇನ್ನ ತನ ಬರ ಒಂದ್ ತಾಸ್ ಗಂಟ್ಲೆ ಮಕ ತೊಳ್ಕೊತಾಳ. ಏ ಬ್ಯಾರೆ ಕೆಲಸ ಇಲ್ಲ ಅಂದ ಬರೀ ಈಕಿನ್ ರೆಡಿ ಮಾಡೋದು, ಅಲ್ಲಿ ಇಲ್ಲಿ ಕರ್ಕೊಂಡ್ ಹೊಂಟ್ರ ಬೆನ್ನ ಮನ್ಯಾಗಿರಂದ್ರ ಮನ್ಯಾಗ ಇರುದಿಲ್ಲ ಈಕಿ. ನೋಡಿ ಇನ್ನ ಅವ್ರ ಅಪ್ಪನೂ ಬಂದಿಲ್ಲ, ಎಲ್ಲಿ ಹೋಗ್ಯಾನ ಏನ ನೋಡೋದ್ ತಡಿ. ಇನ್ನ ತನ ಬರ ಮಕ ತೊಳ್ಕೊಳತ್ತಾಳ ಏನ್ ಅಲ್ಲೇ ಬಚ್ಚಲಾಗೆ ಕೂತಾಳು. ಬ್ಯಾರಲ್ ನೀರೆಲ್ಲ ಆಗ್ಬೇಕಲ್ಲ ಅವ. ಪಲ್ಲವ, ಏ ಪಲ್ಲವ,
ಹಾ,
ಎಲ್ಲಿ ಹೋಗಿದ್ದಿ?
ಮಕ ತಕೊಳಕ
ಏನ್ ಅಲ್ಲೇ ಬ್ಯಾರಲ್ದಾಗ ಇಳಿದಿ ಮಾಡಿದ್ದೆ ನೀ?
ಯಾರಿಗ್ ಗೊತ್ತ?
ಯಾರಿಗ್ ಗೊತ್ತಾ? ನಿನಗ ಗೊತ್ತಲ್ಲ. ಹಿತ್ತಲ್ದಾಗ ನೀ ಹೋಗಿ ನಾ ಹೋಗಿನೇ?
ನೀನ
ಅಲ್ಲ, ಈ ಬ್ಯಾಗ್ನಾಗಿಂದ ಅರ್ವಿ ತಕೊಂಡ್ ಈ ಬ್ಯಾಗ್ ಇಲ್ಲೇ ಇಡುದು, ಅಲ್ಲಿ ಹಿಂದ್ ಇಡಾಕ್ ಬರುದಿಲ್ಲ ಹೋದ.
ಮತ್ತೆ ಮಾಡಿ ನಂಗಿಡಕ್ ಬರಲ್ಲ.
ಮತ್ ಇಡಾಕ್ ಬರ್ತಲ್ಲ, ತಂದಂಗ ಹಾಕೊಂಡಿ.
ಹಂಗ
ಈಗ ರೆಡಿ ಮಾಡ್ತೇನೆ ಬಾ.
ನಾವಲ್ಲಿ ರೆಡಿ ಆಗಾಕ ಲಿಪ್ಟಿಕ್ ಅದು ನೀ ಎಲ್ಲ ಹಚ್ಕೊಂತಿ, ನನ್ನ ಹಂಗ ಲಗ್ಲ ಬಗ್ಲ ಮಾಡ್ತಿ ರೆಡಿ.
ಯಾಕ? ಅಯ್ಯ ನಿನಗ ಬ್ಯಾಡ, ಮಂದಿ ಏನಂತಾರ?
ನಾವಲ್ಲ, ನಾವಲ್ ರೆಡಿ ಆಗಾಕ.
ಈಗ ಲಿಪ್ಟಿಕ್ ಹಚ್ಚಬೇಕೆ ಏನ?
ಹಾ,
ಏ ಹಣಮವ್ವ, ಹಚ್ಕೋಬಾರ್ದ ಸಣ್ಣ ಹುಡುಗರ.
ಹಚ್ಕೊಳಕೆ
ಲಿಪ್ಟಿಕ್ ಹಚ್ಕೋತಾಳಂತ ಹಣಮವ್ವ. ಯಾಕೆ ಮರ್ಯಾದೆ ತೆಗಿಬೇಕಂತ ಮಾಡಿ?
ಸಿಕ್ ಸಿಕ್ ಹೆಸರು ಒದರ್ಬೇಡ ನೀ. ಪಲ್ಲವಿ ಅಂತ ಐತಿ ಹೆಸರು ನಂದು, ನೆಟ್ಗ ಪಲ್ಲವಿ ಅಂತ ಹೋದ್ರ,
ಅದೇ ಕರಿತಿಲ್ಲ, ನಾನು ಪಲ್ಲವ ಅಂತ ಕರಿತೇನಿ, ಮತ್ತೇನ್ ಕರೀಲಿ?
ಪಲ್ಲವಿ ಅಂತ ಹೋದ್ರ
ನಾ ಪಲ್ಲವಿ ಅಂತ ಕರೀಲ್ ನೋಡಿ, ಏನ್ ಮಾಡ್ತಿ?
ಬೈತೇನೆ.
ನಾನು ಬಡಿತಿ? ಅವನ್ ಬಡಿಯೋಡ್ ದಡ್ಡಕ್ಕಿಗೆ ಕುಂದ್ರ ಶಾನೆ ಐತಿ, ರೆಡಿ ಮಾಡ್ತೀನಿ.
ಹ್ಮ್ ಲಿಪ್ಟಿಕ್ ಹಚ್ಚಿ ರಟ ರೆಡಿ ಆಗ.
ಲಿಪ್ಟಿಕ್ ಹಚ್ಚಿರಟ್ಟ?
ಹ್ಮ್
ನಾ ಲಿಪ್ಟಿಕ್ ಹಚ್ಚಲ್ಲ ನೋಡಿ, ಎಲ್ಲ ರೆಡಿ ಮಾಡ್ತೇನೆ, ಲಿಪ್ಟಿಕ್ ಮಾತ್ರ ಹಚ್ಚಲ್ಲ.
ಹಂಗಾರ ನಾನು ರೆಡಿ ಆಗಕ್ ಒಲ್ಲೆ
ಎಟ್ಟು ತಿಡ್ಡರ ಹಚ್ತಿ ಯವ್ವ ನೀ ಕುಂದ್ರ
ಒಲ್ಲಿನ.
ಹಚ್ತಾನೆ ಕುಂದ್ರ ಲಿಪ್ಟಿಕ.
ಹ್ಮ್
ಅಯ್ಯ ಲಿಪ್ಟಿಕ ನಿನ್ ವಯಸ್ಸಾಗ ನಮಗ್ ಸುಂಬಳ ತಕೋಕ್ ಬರ್ತಿದ್ದಿಲ್ಲ, ನಿನಗ ಈಗ ಲಿಪ್ಟಿಕ್ ಬೇಕಾಗೈತಿ.
ಹ್ಮ್ ಮತ್ತೆ ಬೇಕೇ.
ಹ್ಮ್ ಬೇಕೇ. ಒಂದ್ ಸ್ವಲ್ಪ ಎಣ್ಣೆ ಅದು ಹಚ್ಕೋಬೇಕಿಲ್ಲ ತಲಿಗೆ?
ಎಣ್ಣೆ ಒಲ್ನ ಕೂದ್ಲ ಹಾಳಕ್ಕಾವ್
ಯಾಕ? ಅಯ್ಯ ನನ್ನ ಕೂದಲ, ಆ ಕೂದಲನ ಬರವಲ್ಲ ತಲೆಯಾಗ ಎಟ್ಟ ಎಂತೆಂತ ಎಣ್ಣೆ ತಂದು ಹಚ್ಚಿರು ನಿನಗ. ಚಂದಿಗೆ ಊಟ ಮಾಡ್ಬೇಕ, ಹೊಟ್ಟಿಗೆ ಊಟನ ಮಾಡೋದಿಲ್ಲ, ಕೂದಲು ಬಾ ಅಂದ್ರೆ ಎಲ್ಲಿಂದ ಬರ್ತಾವು?
ಬರ್ಬೇಕವ್.
ಆ ಆ ಹೂವಿದ್ದು ಹಿತ್ತಲಾಗ ಮಾಲಿ ಮಾಡಿಟ್ಟಿನಿ, ಆ ಈಕಿ ಬರಾನಂತ ಆಕಿ ಕೊಟ್ಟು ಕಳ್ಸಿದಿ ರಾಜಿಗೆ. ನಿನ್ಗೆ ಯಾರು ಹಿರಿತನ ಮಾಡಂತಾರು?
ನಾ ಮಾಡಿದೆ,
ಯಾವ್ದಕ್ ಮಾಡಿದ್ದೆ ಅದನ್ನ?
ಹಂಗ ಬೇಕಾಗಿತ್ತು ಮಾಡಿದೆ.
ಈಗ ನಿನಗ ಬರ್ತಿದ್ದಿಲ್ಲ ಅವ?
ಹ್ಮ್
ಹಾ ಹಿ ಹಿ ಈಗ ಹೋಗೋ ಮುಂದೆ ನಿಮ್ಮ ಅಪ್ಪಗ ಐವತ್ತು ರೂಪಾಯಿ ಹೋಗಿ ಕೊಡ್ಸಂದ್ರ ನೂರ ಎಂಟು ಮಾತಾಡ್ತಾನ ಗೊತ್ತು.
ಹ್ಮ್
ಹ್ಮ್ ಹೂವಿಲ್ದ ಹೊರಗೆ ಬರಾಕ್ ಒಲ್ಲೆ ಅಂತಿ. ನೀನು ಮಲ್ಲಿಗೆ ಮಾಲಿ ಬೇಕಾಗೈತ ನಾವು.
ಹ್ಮ್
ಹಾಂ ಅದಕ್ಕೆ ಕೊಟ್ಟಿ ಆಕಿಗೆ ಅದನ್ನ. ನಾ ಮಾಡಿ ಎಂತ ಚಂದ ಇಟ್ಟಿನ ದೇವ್ರ ಮುಂದೆ ಓದೆ ಕೊಟ್ಟು ಬಂದ ನೋಡುನು. ಬಿಡು ಬಾಯಿ ಬಿಡು, ಮೂಗ್ ನೋಡದನ್ನ ಅಲ್ಲೇ ಗಲ್ದಾಗ ಸಿಕ್ಕೊಳಕತೈತಿ.
ಹ್ಮ್
ಏ ಯಾವ್ದನ್ನ ಹಚ್ಚಲಿ?
ಎರಡು
ಅಯ್ಯವ್ವ, ಎರಡು ಹಚ್ಕೊಂಡ್ ಏನ್ ಮಾಡ್ತೀಯ?
ಡ್ಯಾನ್ಸ್ ಮಾಡ್ತೇನೆ.
ಡ್ಯಾನ್ಸ್ ಮಾಡ್ತಿ?
ಹಾ, ನಿಮ್ಮ ತಮ್ಮನ ಮುಂದ.
ಯಾರ ಮುಂದೆ?
ಒದ್ದ ಬಿಡ್ತಾನ ಅವ್ನು ನೀನು.
ಯಾಕೆ ಹೋಗಿತ್ತಾನು?
ಹಾ ಸರಿ.
ಹ್ಮ್
ಹ್ಮ್ ಮಾಡ್ಕೊಕ್ ನಿತ್ತಾಳ ನೋಡ್ಯಾನು ಬಂಗಾರ ಅಂತವನು.
ಹ್ಮ್
ಹ್ಮ್ ಸೊಂಡಿ ಬಿಡು, ರಿಕ್ಕ ಹಿಡಿತಾ ಮತ್ತ ಲಿಪ್ಟಿಕ್ ಬೇಕಂತ ಈಕಿಗೆ.
ಹ್ಮ್
ಅವ್ವ ಒಂದ ಸಾಕ್ ತಗೋ, ಒಂದ ಕಲರ್
ಹ್ಮ್
ನೋಡಿ ಹೆಂಗ್ ಮಾಡ್ತಾಳ. ಹ್ಞೂ ಸಮೇತ ಅನ್ನೋದಿಲ್ಲ.
ತಡಿ.
ಹಿಂಗ್ ಮಾಡ. ಹ್ಮ್ ಎಲ್ಲ ಗೊತ್ತೈತಿ. ಹ್ಮ್ ಬಾ,
ಹ್ಮ್
ಹಚ್ಚಾತೇನೆ ಎಲ್ಲಾನು ಹಚ್ತಾನೆ ನಿನಗ, ಚಂದ ಕಾಣಂತೆ.
ಹ್ಮ್
ಹ್ಮ್ ಇಲ್ಲೇ ಊರಾಗೇನ್ ಗುಡಿ ಹೊಂಟಿವಿ, ಬೇರೆ ಊರಿಗಿಲ್ಲ. ಅಲ್ಲಿ ಹೋಗಾಕ ಇಟ್ಟು ಶೃಂಗಾರ ಆಗಾಕತ್ತಿದಿ.
ಆಗ್ಬೇಕಲ್ಲ, ಹುಡುಗರು ನೋಡ್ಬೇಕಲ್ಲ.
ಹ್ಮ್ ಏನಂದಿ?
ಏನಿಲ್ಲ, ದೇವ್ರಿಗೆ ಹೋಗ್ಬೇಕಲ್ಲ ಅಂದೆ.
ಹಂಗಂದ್ಯಾ?
ಹ್ಮ್
ಹ್ಮ್ ಕಣ್ ತೆಗಿ ಹಂಗಾರ, ಚಂದಗೆ ಹೊಂಟೆ ಹೊರಗೆ. ಹ್ಮ್ ಈಚೆ ಕಡೆ ತೆಗಿ, ಕಣ್ಣು ಮುಚ್ಚಬೇಡ,
ಹ್ಮ್
ಈಚೆ ಕಡೆ ತೆಗಿ. ಒಟ್ಟ ಕಣ್ಣು ಮುಚ್ಚುದ್ರಾಗೆ.
ಇಲ್ಲೇ ಎಲ್ಲಾರು ನಜರ್ ಮಾಡ್ತಾರ ನಂಗ.
ಹ್ಮ್ ಮಸ್ತ್ ಆಗಿತ್ತ. ಚಸ್ಮಾ ಒಂದ್ ಎಲ್ಲಿ ಇಟ್ಟೈತೇನೋ ಹುಡುಗಿ, ಎಲ್ಲಾರ ಹೊಂಟ್ರ ಬರೇ ಚಸ್ಮಾ ಅಂತಾಳು.
ಚಸ್ಮಾ ಕೊಡ್ ನಂಗ.
ಏನ ತಗೋ ಹಿಡಿ, ಕೊಡ್ತೇನೆ ಹಿಡಿ.
ಚಸ್ಮಾ ಚಸ್ಮಾ.
ಮತ್ತಲ್ಲಿ ನಾರ್ತಿಯಲ್ಲ ಕೈ ಮಾಡ ಮ್ಯಾಗ ಸಾಕ ನೋಡು, ವಾಸ ಬರತೈತಿಲ್ಲ.
ಹ್ಮ್ ಬರ್ತೈತೆ, ಸೇರೆ ವಾಸ ಬಂದಂಗ ಬರ್ತೈತೆ.
ಇಂಥದ್ಯಾಕ ತಂದಿರಿ ಶೇರೆ ವಾಸ ಬರುತ್ತಿದ್ದಿಲ್ಲ.
ರೊಕ್ಕ ಹೆಚ್ಚಾಗಿ ತಂದೇವಿ.
ಸೊಕ್ಕು ಹೆಚ್ಚಾಗೈತಿ ನಿಮಗ್, ರೊಕ್ಕ ಕಟ್ಟ ಯಾಕ?
ರೊಕ್ಕ ಹೆಚ್ಚಾಗಿ ನಿನ್ಗತೆ ರೊಕ್ಕ ಹೆಚ್ಚಾಗ್ಯಾವ.
ಚಸ್ಮಾ ಸಿಗುವತ್ ನೋಡ್ಯವ್ವ ನನ್ಗ ನಿಂದು.
ಹುಡುಕ ನಾನೇನ್ ಮಾಡ್ಲಿ?
ಏನ ರೆಡಿ ಆಗಿಲ್ಲ ನೀವು?
ಅಯ್ಯವ್ವ ನಂದು ರೆಡಿ ಆಗುದ್ ಬಿಡು, ನಿನ್ನ ಮಗಳು ಮುಂಜಾನೆ ಎಂಟರಿಂದ ರೆಡಿ ಆಗತ್ತಾಳ ನೋಡ, ಕೇಳಾಕಿನ್ ಇನ್ನ ತಗೋ ಇನ್ ಚಸ್ಮಾ ತಾಕಿ.
ಚಸ್ಮಾ ಹುಡುಕಂದ್ರ ಹುಡುಕೊಳಗ
ಚಸ್ಮಾ ಅದಕ್ಕೆ ಈಗ
ಗುಡಿಗೆ ಹೋಗಾಕ ಬೇಡ
ಏನ್ ಹಂಗೆ ಇದ್ರೆ ಬೇಡ ಅಂತಾರ ಏನ?
ಬ್ಯಾಡ ಅಂತಾರು.
ಏ ಏನ್ ಹುಟ್ಟು ನಿಮ್ಮ ಅವನು ಒಯ್ದು
ನೀ ಅದಕ್ಕೆ ಹುಟ್ಟಿ ಮತ್ತ
ಸುಮ್ಮ ಮರ್ಯಾದೆ ತಕೋಬೇಡಕಿ ಕಡಿಂದ.
ಎಲ್ಲ ನಿನ್ನೆ ಕಲಿಸ್ಕೊತೀವಿ ನೋಡಕಿ.
ಆಕಿ ಆಕಿ ಎತ್ತರಾಗಿಲ್ಲ ಅಟ್ಟ ಬುದ್ಧಿ ಎಲ್ಲ ಬೆಳ್ದೈತ ಆಕಿಗೆ, ಮಾತಾಡ್ಬೇಡ ಆಕಿಗ. ನಾ ಅನ್ನ ಹೇಳತ್ತ ನೋಡು, ಮುಂದಿನ ವರ್ಷಕ್ಕೆ ಮದ್ವಿ ಮಾಡಿ ಕೊಡು, ನನಗ್ ವಜ್ಜೆಗಳಾಕಿ ಮನ್ಯಾಗ.
ಮದ್ವಿ
ಹಾ ಮತ್ತೇನ
ನಾವಲ್ಲಿನ್ನು
ಇನ್ನ ಏನ್ ಮಾಡ್ಬೇಕಂತ ಮಾಡಿ ಮನ್ಯಾಗ
ಊರಾಗ ಅಡ್ಡಾಡ್ಬೇಕಂತ ಮಾಡೇನಿ.
ನನ್ನ ಮಾನ ಮರ್ಯಾದೆ ಎಲ್ಲ ಸತ್ಯಾನಾಶ ಮಾಡ್ಲಾಕತ್ಯಾರ.
ಯಾಕೆ ಮಾಡ್ಲಿ?
ಮತ್ತೆ ಹಿಂಗ್ ಮಾಡಿದ್ರೆ ಹೆಂಗ?
ಹ್ಮ್ ಮತ್ತೆ ಎದಕ್ಕೆ ಕಡಿಬೇಕು?
ನೋಡ. ಈಗ ಸೆಕೆಂಡ್ ಇಯರ್ ಮುಗೀತು, ಸೆಕೆಂಡ್ ಇಯರ್
ತಿಂಡಿ ಮೈಯಂದು ಅದಕ್ಕೆ ಹಿಡ್ದೇವಿ, ಏನ್ ಮಾಡೋದು? ಕರ್ಮ ಐತಿ ಬಾನಿಂದು.
ಅದರ ಕರ್ಮಕ್ಕ ಮತ್ತೆ ಅನ್ಭವಿಸ್ಬೇಕು.
ಅದ್ರ ನೀ ಇನ್ನ ಎರಡ್ ವರ್ಷ ಇಲ್ಲೇ ಕುಂದ್ರಬೇಕಂತ ಮಾಡಿ ಅಜ್ಗಲ.
ಹಾ
ನನಗೇನ್ ಆಗುದಿಲ್ಲ. ಈಕಿ ಮದುವೆ ಹೋಗೋ ಮಟ್ಟ ನನ್ನ ತವ್ರ ಮನಿ ಕಳ್ಸತ್. ಈಕಿ ಕಾಲಾಗ ನನಗ್ ಸಾಕ ಹೋಗ್ಬಿಟ್ಟೈತಿ,
ಹಾ ನೀ ಬಗದಂಗ
ನನ್ ಜೀವ ಸಣ್ಣ ಆಗಾಕತ್ತೈತಿ ನೋಡಪ್ಪ.
ಏ ತಳ್ಕೊಳಕ ಮುಂದೆ ಏನ್ ಅರ್ಬಿ ಏನ್ ಬರಕ್ ಬಿಡುದಿಲ್ಲ, ಹಂಗಾಗೈತಿ.
ಏನ ಬರೀ ಆ ದೊಡ್ಡ ದೊಡ್ಡ ಅರ್ಬಿ ಹಾಕೋ ಅಂದ್ರೆ ಬರೀ ಇಂತಾವ ತಗೋತಾಳ, ಬರೀ ಫ್ರಾಕ್ ಅಂತ.
ಏ ಚಲೋ ಹಾಕೊಳಕ್ ಬರ್ರ? ಹಾ ಚಂದ ಹಾಕೊಳಕ್ ಬರಲ್ಲ, ಕುಂದ್ರಲ್ಲಿ.
ಯಾಕ ಹಾ.
ಕುಂದ್ರ.
ಅಲ್ಲ, ಆ ಮನೆ ಆಚ ಕಡೆ ಬಾಜು ಮನೆ ಅಜ್ಜ ಅದನಲ್ಲ, ಆ ಅಜ್ಜನ ಮುಂದೆ ಡ್ಯಾನ್ಸ್ ಮಾಡ್ಯಾಳ ನೋಡ್.
ಹಾ. ಹಂಗ ಮುದುಕರ್ ಬಂದು ಡ್ಯಾನ್ಸ್ ಮಾಡಬೇಡ ಏನೇನ.
ಯಾಕ?
ಸರಿ ಇಲ್ಲ ಮುದುಕರು.
ಹಾ.
ಮುದುಕು ಸರಿ ಇಲ್ಲ, ನಿನ್ ಮದ್ವೆ ಆಕಿನ ಹೇಳಿ ಬಂದಾಳಂತ ಅವ ಮನಿಗೆ ಬಂದಾನ.
ಆ ಮುದುಕರ್ ಮದುವೆ ಯಾಕೆ?
ಅವ ಯಾಕೆ ಮದುವೆ ಆಗಲಿ?
ಮತ್ ಹೇಳಿ ಬಂದಿ ಅಂತಲ್ ನೀ ಹೇಳಿದವ ಮನಿಗ್ ಬಂದ.
ಯಾವಾಗ ಹೇಳೇನಿ? ಹಂಗೆ ಹೇಳವನೇ.
ಹಾ ನಿನ್ ಹೇಳ್ತಿ ತಗೋ.
ಹಾ.
ಆಕೆ ಡ್ಯಾನ್ಸರ್ ಯಾವ್ದು ಮಾಡ್ಯಾಕ ಹೇಳಲ್ಲ ಅವ್ರ ಮುಂದೆ.
ಯಾವ ಡ್ಯಾನ್ಸ್ ಮಾಡೀನಿ?
ಯಾವಾಗ ಮಾಡಿಲ್ಲ.
ನೀ ಬೈತಿ ಅಂತಂದ್ ಹೇಳತ್ತಾಳ ನೋಡು.
ಹೇಳ್ತ್ಯಾ ತಗೊಂಡೆ ಒಡಗಾಟಿಗೆ.
ನಾ ಹೇಳಲ್ಲ.
ಲಕ್ಸು ಸೋಪ್ ಲಕ್ಸು ಸೋಪ್ ಹಾಕಿ ಅಂತ ಡ್ಯಾನ್ಸ್ ಮಾಡ್ಯಾಳ ನೋಡು, ಕೇಳ್ಬೇಕ.
ಸುಳ್ಳ ಹೇಳ್ತಾ.
ನಾ ಸುಳ್ಳು ಹೇಳ್ತೀನಿ? ಕಟ್ಕೊಂಡ್ ಏನ್ ಸುಳ್ಳು ಹೇಳ್ತೀನಿ?
ನೀನ್ ನಾ ಸುಳ್ಳು ಹೇಳ್ತೀನಿ.
ನಾ ಸುಳ್ಳು ಹೇಳ್ತೀನಿ?
ನಾ ಸುಳ್ಳು ಹೇಳ್ತೀನಿ.
ಇಲ್ಲ, ನಾನೇ ಸುಳ್ಳು ಹೇಳ್ತೀನಿ.
ಹಾ, ಮತ್ತೆ ಅದಕ್ಕೆ ಅನ್ಭವಿಸಿದ.
ಅದ್ ಕರೇನ ಅದ. ಈಗ ನಡಿ ಹೋಗೋಣ. ನಾ ಚಸ್ಮಾ ಸಿಗೋತು ಯವ್ವ, ನಿನ್ ಕಾಲಿಗಾರ ಬೀಳ್ತೀನಿ ನೋಡ್, ಹೋಗು ನಡಿ.
ಅಲ್ಲಿ ಟೈಮ್ ಮುಂಜಾನೆ ಎಂಟಕ್ಕೆ ಹೇಳಿ ರೆಡಿ ಆರ ಸಂಜೆ ಎಂಟು ಆಲಕ್ ಬತ್ತು.
ನಂಗೆ ಬೇಕಾ ನಾ ಏನ್ ಮಾಡ್ಲಿ? ಎಕ್ಸಾಮ್ ರೆಡಿ ಮಾಡಾಕೈತಿ.
ನಾ ಏನ್ ಮಾಡ್ಲಿಕ್ಕೆ ರೆಡಿ ಆಗ್ಲಿಲ್ಲ ಅಂದ್ರೆ ನೀ ನನ್ನ ಯಾಕೆ ನೋಡ್ತೀಯ?
ಮಗಾರ ತಗೊಂಡ್ ಬಾ ನಾನು.
ಮಕ ತೊಳ್ಕೊಳಕ್ಕೆ ಒಂದ್ ತಾಸು ಕಾಲ ನೀ ತೊಳ್ ತೊಳ್ಕೊಳಕ್ ಹೋಗಿ ಬಿಟ್ಟು ಬಂದ.
ಸುಳ್ಳು ಹೇಳ್ತಾ, ಆಗ ತಗೊಂಡ್ ಬಂದೇನ್ ನಾನು. ರೆಡಿ ಮಾಡಂದ್ರ ಒಂದ್ ತಾಸ್ ಮಾಡ್ಯಾತಾನ.
ಶಿಶಿ ಕ್ಯಾಮ್ರಾ ಇಡು ನೀನು, ಶಿಶಿ ಕ್ಯಾಮ್ರಾ ಇಡು.
ಅಂದ್ರ ಆಕಿನೇ ಟೈಮ್ ಪಾಸ್ ಮಾಡಿ ನಿನ್ನ ಹೆಸರು ಹೇಳಾಕತ್ತಾಳ.
ಹಾ.
ಆಕಿನ ಟೈಮ್ ಪಾಸ್ ಮಾಡಿ ನನ್ನ ಹೆಸರು ಹೇಳಕತ್ತಾಳ.
ಇಲ್ಲ, ಆಕಿನ ಮಾಡ್ಯಾಳ ಟೈಮ್ ಪಾಸ್.
ಆಕೆ ಲಿಪ್ಟಿಕ್
ಮಕ ತಕೊಂಡ್ ಮಕ ತಕೊಂಡ್ ಒಂದ್ ಮೂರ್ ತಾಸ ಆತ್ನ ರೆಡಿ ಮಾಡಕ್ ನಾ ಯಾಕಂತ ರೀಲ್ಸ್ ಮಾಡ್ಕೊಂಡ್ ನಿಂತ.
ಏ ಸುಳ್ಬುರ್ಕಿ. ಅಯ್ಯೋವ, ಫೋನೇ ಇಲ್ಲ, ಫೋನ್ ಸ್ವಿಚ್ ಆಫ್ ಆಗೈತಿ, ಕರೆಂಟ್ ಹೋಗ್ಯಾವು.
ರೀಲ್ಸ್ ಮಾಡ್ಕೊಂಡ್ ನಿಂತ, ಮತ್ ನಿಮ್ ಮುಂದೆ ಹೆಂಗ್ ಹೇಳ್ತಾರ ನೋಡು.
ನಾನು ಮುಂದೆ ಸಾಜು ಕಾಲಾಗ ಬರತ್ತಾಳ ಈಗ.
ಹಾ.
ನೀ ಆಕಿ ಮಾತ್ ಕೇಳೇನ್ರ ನೀ ಹೊಡಿಲಾಕದು ಬಂದ್ರ ನಾ ಹೋಗೇ ಬಿಡ್ತೀನಿ.
ಗಜ್ಜೆ ಬಿಡ್ತೀನಿ ಒಂದು.
ಆ ಮತ್ತ
ಹೋಗನು.
ಕೂಳ್ ಯಾರು ಮಾಡಾಕ್ತಾರ?
ನಾನು.
ಆ ಮಗ ಮಾಡಾಕ್ತ.
ನಡಿ ಶಾನೆ ಹೋಗು ನಡಿ.
ಹ್ಮ್, ನನ್ ಚಶ್ಮಾ ಕೊಡು.
ಚಸ್ಮಾ ಸಿಗುವತ್ತವ, ಹಂಗ ಹೋಗು ನಡಿ.
ನಾ ಮುಂದೆ ಹೋಗಿರ್ತೀನಿ, ಬರ್ರಿ ನೀವು.
ಹಾ, ಹೋಗು.
ನಾನೇ ಮುಂದೆ ಹೋಗ್ತೀನಿ, ನೀವ ಬರ್ರಿ ಇಬ್ರು.
ನಾ ಮುಂದೆ ಹೋಗ್ತೀನಪ್ಪ, ನೀವು
ನಾನೇ ಹೋಗ್ತೀನಿ, ನೀ ಕುಂದ್ರ. ನಾನೇ ಹೋಗ್ತೀನಿ, ನೀನ ಕುಂದ್ರ.
ಅದ್ಯಾರು ನೀವು ಹಿಂಗೆ?
ಒಟ್ರು ಹೋಗಮ್ ನಡ್ರಿ. ಮತ್ತೇನು ಬಾ ಹೇಳು.
ಚಸ್ಮಾ
ಚಶ್ಮಾ ಕೊಡು.
ತಗೋ.
ಎಲ್ಲಿಟ್ಟ ಯಾರಿಗ್ ಗೊತ್ತಕ್ಕಿ? ಮೊನ್ನೆ ಊರಿಗೆ ಹೋಗಿ ಬಂದ.
ಅಲ್ಲಿ ಇಟ್ಟಿದ್ದೆ ನೋಡಿ ಟಿವಿ ಅಂತ.
ಹುಡುಕ್ಯಾಡ ಏನೈತಿ ನೋಡು.
ಹುಡುಕ್ಯಾಡಿಗ.
ಇಲ್ಲಿ ಸಿರಿಶಾಳ ನೋಡ್ದ ಬಾಕ್ಸ್ ಬಿಡು ಹಿಡಿ.
ನಾ ಇಲ್ಲಾರ್ದ ನಂಗೆ ಏನಾರ ಬೈತಾಳ ಏನಕ್ಕೆ?
ಹಾ.
ಏನಂದಿ?
ನಾ ಇಲ್ಲಾರ್ದ ಬೈತ ನನಗ?
ನಿನಗ್ಯಾಕ್ ಬೈಲಿ? ಈಕಿಗೆ ಬೈತೀನಿ.
ಬಾಡೆ ಯಾರು ಅಂತ?
ಗಾಡಿ ಅಂತೆ ನನಗ?
ಏ ಇಲ್ಲ ಯಪ್ಪ, ಗ್ವಾಡ್ಯಾಗ ರಾಟ್ ಬಂದೈತಂತ ಹೇಳಿನಿ.
ಸುಳ್ಳು ಹೇಳ್ತಾ ನಿನ್ ಮುಂದಂಗ. ಬಾಡೆ ಅಲ್ಕತ್ ಬಡೆ ಅಂತ. ನೋಡ್, ಏನ್ ಹೇಳ್ಬೇಡ ಅನ್ನತ್ತ ಮತ್ತೆ.
ಪಾನಿಪುರಿ ಏನು ಅಂದಿಲ್ಲ, ಸುಮ್ ಬಾಯಿ ಮುಂದ್ ಚಸ್ಮಾ ಹಾಕ್ತೀನಿ ಅಂದಿನಿ.
ಸುಳ್ಳು ಅಂತ ನನ್ ಮುಂದಂಗ.
ಬರ್ರಿ, ಶಾಣೆ ಇದೆ, ಹೋಗಮ್.
ಸುಮ್ಮನೆ ಏನ್ ಹೇಳ್ಬೇಡ ಅನ್ನತ್ತ ಮತ್ತೆ.
ನೀ ಹೋರ್, ನಾ ಬರ್ತಾನೆ ಕರ್ಕೊಂಡ್.
ಹ್ಮ್, ಆಯ್ತು ಬಾ.
ಏನ್ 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 ನಾ ಹೇಳಾಕ್ತೇನೆ ಕೇಳಿ ನಿನ್ನ ಮತ್ತಿನ ನಿಮ್ಮ ಅಪ್ಪನ ಮುಂದೆ ಇನ್ನೊಮ್ಮೆ ಏನಾರ ಹೇಳಿದೆ ಅಂದ್ರ ಮತ್ತೆ ಕೂಡ ಮಾಡಾಕಲ್ಲ ನೋಡಿ ನಿನಗ.
ಹೇಳಲ್ಲ. ಹೇಳಲ್ಲ.
ಸುಮ್ಮೀರಿ, ಹಿಡಿ ಚಸ್ಮಾ ಹಾಕು.
ಹಾ.
ಕಣ್ಣಾಗ ಹಾಕ್ಲೇನು?
ಇಲ್ಲ, ಮೂಳಿಗೆ ಹಾಕು.
ಹ್ಮ್ ಹಾಕ್ತಾರ ಬಾ. ನೋಡ, ನೀ ಎಲ್ಲಿ ಹಾಕೊಳಕತ್ತಿದ ಚಸ್ಮಾ ಹಾಕೊಂಡ್ ಚಪ್ಪಲ?
ಚಪ್ಪಲ ಹೊರಗದ ಅಡಿಗೆ ಮನಿಗ್ ತರ್ಲೇನು?
ಈಕೆ ಮಾತಾಡ್ಸುದು ನಾನ ಇದು ಮಾಡೋದು ಚಲೋ. ನಡಿ ನಡಿ ಹೋಗು ನಡಿ.
ಬಾ.
ಹಾ ಏ ಹುಡುಗಿ, ಒಂದು ಹಾಡಾರ ಹಾಡ.
ಚುಟ್ಟು ಚುಟ್ಟು ಅಂತೈತೆ ನಂಗೆ, ಚುರು ಚುರು ಮಾಡ್ತೈತೆ. ಚುಟ್ಟು ಚುಟ್ಟು ಅಂತೈತೆ, ಏ ಚುರು ಚುರು ಮಾಡ್ತೈತೆ. ಏ ಮುದುಕ, ನೀ ಎಲ್ಲಿ ಸಿಗತಿ ಹೇಳ. ಚುಟ್ಟು ಚುಟ್ಟು ಅಂತೈತೆ ನಂಗೆ, ಚುರು ಚುರು ಮಾಡ್ತೈತೆ. Hi darling.
Hello, ಹಾ ಹಲೋ ಅಪ್ಪಿ. ಹಾ ಎಲ್ಲಿ? ಹೌದಾ, ಇಲ್ಲೇ ಅದಂಗ ಬರ್ತೇನೆ. ಹಾ ಹಲೋ.
ಬನ್ನಿ ಬನ್ನಿ ಜನರೇ, ಬನ್ನಿ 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 ಜನರೇ, ಬನ್ನಿ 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 ಜನರೇ, ಬನ್ನಿ ಬನ್ನಿ.
ಜೇನ ದನಿಯೋಳೆ ನೀರ ಕಣ್ಣೋಳೆ ಸೊಬಗನೆ ತುಂಬಿದೆ.
ಮಾವ.
ಏ ಕರಿ, ಎಲ್ಲಿ ಹೊಂಟೆ? ಇಡ್ ತಯಾರಾಗಿಲ್ಲ
ನೀನ ಕರ್ಗಾಗಿ ಮತ್ ನನಗ್ ಕರ್ಗಿ ಅಂತಿ.
ನೀ? ಕರೆ ಕರಿ, ನಾನು ನೋಡಿ ಅటు ಬೆಳಗದೀನಿ ಇಲ್ಲಿ.
ನಿನ್ಕೆ ಬಲ್ಲ ನಾನೇ ಅದೇನ್ ಬೆಳಗ ನೋಡ್ ನನ್ನ ಅಂಗಿ.
ನಾ ಬೆಳಗದೀನಿ ನೋಡ. ಕರಿ ಕರಿ, ಎಲ್ಲಿ ಹೊಂಟೆ? ಹೊಸಾರು ಬಿಟ್ಕೊಂಡಿಲ್ಲ, ಎಲ್ಲಿ ಹೊಂಟಿ?
ನೀನ್ ಮಾಡ್ಕೊಳಕ್ ಬಂದೇನಿ.
ಹಾ, ನೀನು ಮಾಡ್ಕೊಲ್ವನ?
ಯಾಕ?
ಏನಾರ ನೀ ಮಾಡ್ಕೊಲ್ಲ, ನಮ್ಮ ಹುಡುಗ ಅದಾಳ ಅಲ್ಲಿಕಿ, ನೀನು ಮದ್ವೆ ಮಾಡ್ಕೊಲ್ಲ.
ಆ, ನಾ ಏನ್ ಮಾಡಿ?
ಏನಾರ ಮೇಡಮ್, ಇಬ್ರಿಬ್ರ ಅಲ್ಲಿನ ಏನ
ಹ್ಮ್, ನಾ ಏನ್ ಮಾಡ್ಲಿ? ಮೊದ್ಲ ಹೇಳ್ಬೇಕಲ್ಲ.
ಏನ್ ಮೊದ್ಲು ಹೇಳ್ಬೇಕಲ್ಲ.
ನಾ ನನ್ ಮಾಡ್ಕೋ.
ಕರಿ, ನೀನು ಮಾಡ್ಕೋತೇನೆ ಕುಂದ್ರ ಬಾರವಾ ಇಲ್ಲಿ. ಕರಿ, ಚಸ್ಮಾ ತೆಗಿಲ್ಲ, ಹಿಂಗ್ಯಾಕೆ ನೋಡು, ಚಸ್ಮಾ ತಂದಿ.
ನಾಯಿ ಕರ್ಗದೆ, ನೀನ ಕರ್ಗದಿ ನನ್ಕಿನ.
ನೀ ಕರಿಯದಿ ನೋಡಿಲ್ಲ, ನಾ ಬಿಟ್ಟು ಬೆಳಗದೀನಿ.
ನಾನ್ ನೋಡಿಲ್ ಬೆಳಗದಿ, ನೀನ ಕರ್ಗದಿ.
ಎಲ್ಲಿ ಬೆಳಗದಿ? ಒಂದ್ ನೋಡಿ ಲಿಪ್ಟಿಕ್ ಕಾಣಿ ಕಾಡಿಗೆ.
ನೋಡ್ ಹಂಗ ಕರ್ಗ ಎದನ ಕಂಡಂಗ್ ಕಾಣ್ತಿ.
ಈಗ ಎಲ್ಲಿ ಹೊಂಟ್ರಿ ನೀವು?
ಕರ್ಗ.
ಹೊಸಾರು ಬಿಟ್ಕೊಂಡಿಲ್ಲ ನೀ, ನಿಮ್ಮ ಅವ್ವ, ನೀವೆಲ್ಲ.
ನೀನ್ ಮಾಡ್ಕೊಳಕ್ ಬಂದಿದ್ದೆ.
ಅಲ್ವಾ, ನೀ ಮಾಡ್ಕೊಲ್ಲ.
ಯಾಕ?
ಹ್ಞೂ ಹ್ಞೂ ಮಾಡ್ಕೊಲ್ಲ. ಹಿಂಗ್ಯಾಕೆ ಮಾಡ್ಕೊಲ್ಲ ಹೇಳು?
ಹಾ, ಮಾಡ್ಕೊ ಮತ್ತ.
ಹ್ಞೂ ಹ್ಞೂ ಇಲ್ವಾ ಕರಿವ, ನೀ ಮಾಡ್ಕೊಲ್ಲ. ಮೊದ್ಲೇ ಕರಿ ಹಗ್ನದೀನಿ.
ಮತ್ ಮೆಸೇಜ್ ಯಾಕೆ ಮಾಡ್ತಿ?
ಯಾವಾಗ ನೀ ಮಿಷನ್ ಮಾಡಿ ನಿನಗೆ?
ಹ್ಮ್, ನೀನ್ ಮಾಡಿಲ್ಲ.
ಯಾವಾಗ?
ನಿನ್ನೆ.
ನಿನ್ನೆ ಕರಿ ಸುಳ್ಳು ಹೇಳ್ಕೋತೆ ಹಿಂಗೆ ಹೇಳೈತೆ ನಾನು ನಿಮ್ಮ ಅವ್ವಾಗ ಹೋಗಿ.
ನೀನ್ ನಿನ್ನೆ ಮೆಸೇಜ್ ಮಾಡಿಲ್ಲ ನಿನ್ನೆ. ಹೇಳ ಕೇಳಿ. ಮಾಡ್ಕೊಲಿಕ್ಕೆ ಆಯ್ತಂತ ನಂಗೆ ಸಿದ್ದಾರೂಢ ಮಠ ತೋರ್ಸ್ಬಾ.
ಕರಿ, ಸಿದ್ಧಾರೂಢ ಮಠ ಎಲ್ಲೈತದು?
ಹಾ, ಹುಬ್ಳ್ಯಾಗ.
ದೇವರ ಕರಿ, ನಾನೇನಾರ ನೋಡಿಲ್ಲದು ನಾ.
ನೋಡ್ಲಿಕ್ ನಾ ಏನ್ ಮಾಡ್ಲಿ? ನನಗ್ ತೋರ್ಸ್ಬಾ.
ನಾನ್ ನಿಮ್ಮ ಅಪ್ಪ ನಿಮ್ಮ ಅಪ್ಪ ಕರ್ಕೊಂಡ್ ಹೋಗ.
ಹಾ, ನೀನ್ ಮಾಡ್ಕೊಂತಿಲ್ಲ, ನಾ ಏನ್ ಮಾಡ್ಲಿ?
ಏನು ನಿಮ್ಮ ಅಪ್ಪ ಕರ್ಕೊಂಡ್ ಹೋಗ, ನಾ ಕೆಲಸ ದುನಿಯಾದ. ನಿಮ್ಮ ಅವ್ವ ಇಲ್ಲ, ನಿಮ್ಮ ಅವ್ವ ನಿಮ್ಮ ಅಪ್ಪ ಹೋರ್ಲ.
ನಾವ್ ಅಲ್ಲಿ ಅವ್ರು ಹೋದ.
ಹಾ,
ನೀನು ಕೂಡ ಬರಾಕಿನ.
ನಾ ಕೂಡ ಬರ್ತೀಯ?
ಹಾ
ಕರ್ರೆ ಬರ್ತೀಯ ನನ್ನ ಜೊತೆ?
ಹಾ ಹಾ.
ಕರೆನ? ಆಯ್ತ, ನಾಳೆಗೆ ಎಟ್ಟಂದ್ರೆ ರೊಕ್ಕ ಬರ್ತೀನಿ ಅಪ್ಪನ ಕಡೆ.
ನಾನ್ ಯಾಕೆ ಇಸ್ಕೊಂಬರ್ಲಿ?
ಹತ್ತು ಸಾವಿರ ರೂಪಾಯಿ ಸಿಗೋ ಹೋಗ.
ನಾ ಯಾಕೆ ಇಸ್ಕೊಂಬರ್ಲಿ?
ಮತ್ತೆ ಸಿದ್ಧಾರೂಢ ಮಠ ನೋಡ್ತೀನಿ ಅಂದಿಲ್ಲ?
ಹ್ಮ್, ನೋಡ್ತೇನಂದ್ರೆ ನೀನ್ ರೊಕ್ಕದಾಗ ತೋರಿಸ್ಬೇಕು.
ಹ್ಞೂ ಅಲ್ವಾ, ನಾನು ರೊಕ್ಕ ತೋರ್ಸಲ್ಲ. ನಾನು ಒಬ್ಬ ಅಲ್ಲ, ನಿಮ್ಮ ಅಪ್ಪನ ಕಡೆ ಹತ್ತು ಸಾವಿರ ರೂಪಾಯಿ ಸಿಗೊಂಬಾ, ನೀ ಕರ್ಕೊಂಡ್ ಬರ್ತೀನಿ.
ಹಾ, ನೀನು ದೊಡ್ಡ ಜಿಪ್ಪಲ್ ಶಾಂತಿ ನೀನು ದೊಡ್ಡ.
ಏನ್ ಜಿಪ್ಪನ?
ಜಿಪನ್ ಶೇಖ ಬಿಡು ನೀನು.
ಹೆಂಗೇನಿಲ್ಲ, ಕರ್ಕೊಂಬರ್ಬೇಕು ನೋಡಿ. ನೀ ನಾಳೆಗೆ ಹೋಗೋಣ ಅಂದ್ರೆ ರೊಕ್ಕ ತುಂಬ.
ನಾಳೆಗೆ ಹೋಗೋಣ, ರೊಕ್ಕ ನೀನ ತೋ.
ಎಲ್ಲ ರೊಕ್ಕ ಆಗಲ್ಲ ನಮ್ ಕಡೆ.
ಏ ಕಿಸರನ್ನ ಹಾಕ್ಯಾ, ನನ್ನ ಮಗಳ ಆಡಕತ್ರ ಕರ್ಕೊಂಬಂದ್ ಇಲ್ಲಿ ಕೂತಿ.
ಏ ನಾ ಕರ್ಕೊಂಬರ್ರಿ, ನಾ ಸುಮ್ ಫೋನ್ ಅನ್ಕೋತ ಅಕಿನ ಬಂದ ಹೊಡ್ಕೋತ ಮಾಮ ಮಾವ ಅನ್ಕೋತ.
ನಾ ಬಂದೆ ಇಲ್ಲಿ, ತಾನ ಕರ್ಕೊಂಡ್ ಬಂದಾನ.
ಇವು ಕರಿ ನಿನ್ ಮಗಳು ನೋಡಿ ಏನ
ಸತ್ತ ಇಲ್ಲಿ.
ನಾ ಗುಡ ಕಟ್ಟಿ ಮೇಲೆ ಕುಂತಿದ್ದೆ, ತಾನ ಕರ್ಕೊಂಡ್ ಬಂದಾನ.
ನಿಮ್ಮಪ್ಪ ಅಲ್ಲಿ ಮೆಟ್ ಮೆಟ್ಲೆ ಹೊಡಿಲಾಕತ್ತಾರ, ನಾನು ಎಲ್ಲಿ ಹೋಗೈತಿ ಹುಡುಗಿ ಅಂತ ಹೇಳಿ.
ಯಾರ
ನಾನ್ ಗುಡ ಕುಂತಿದ್ದೆ, ಕರ್ಕೊಂಡ್ ಬಂದಾನ.
ಕರಿ.
ನೀ ಯಾಕೆ ಗುಡಿಗೆ ಹೋಗಂದ್ರಿ ಆಗ ಬಾ.
ಹಾ ನಡಿ.
ಇಲ್ಯಾಕ ಬಂದೈತಿ?
ಇಲ್ಲಿ ಬಂದ್ ಈ ಹುಚ್ಚರನ್ನ ಹಾಕ್ಯಾದ ಕರ್ಕೊಂಬಂದ್ ಕೂತಾನ.
ಏ ಕರ್ಕೊಂಡ್ ಬಂದಿಲ್ಲ ಅಕ್ಕ.
ಏ ಕರಿಮಾರಿ ಅವನ ಏನ್ ಬೇಕಂತೇಳಿ?
ಏ ಯಾವಾಗ ಕೇಳಕ್ಕೆ ನಿಮ್ ಮಗಳಿಗೆ ಕೇಳಿ ಯಾರು ಬಂದಾರ? ಅಕ್ಕಿನ ಬಂದ ಇಲ್ಲಿ ನಾ ಬೇಕಂತ
ಏ ಯಾರು ಬಂದಾರ?
ನಾ ಗುಡಿಗೆ ಹೊಂಟಿದ್ದೆ, ಸುಮ್ಮನೆ ಕರ್ಕೊಂಡ್ ಕುಂತಾನ ನಾನು.
ನಿನಗ್ ಪುರ್ಸತ್ತಿಲ್ಲ ಏನು ಕರ್ಕೊಂಡ್ ಹೋಗಮಟ?
ಅದೇನೇನು
ಅಕ್ಕಿನ ಮಾಡ್ಕೋತ ಹೊಡ್ಕೋತ ಬಂದಾಳ ಇಲ್ಲಿ. ನಾ ಸುಮ್ ಕೂತೇನೆ ಫೋನ್ ನೋಡ್ಕೋತ ನೋಡಿಲ್ಲಿ.
ನಿನ್ನಂತ ಕರಿಮಾರಿ ಅವನಿಗೆ ಯಾರು ಕೊಡ್ತಾರ?
ನಿನ್ ಮಗಳು ಕರಿಯದ ನಾ ನೋಡಿ ಅಟ್ ಬೆಳಗದೀನಿ.
ಮಗಳು ಬೆಳ್ಳಗಾಗ್ಯಾಳ.
ಹೂವ ಬೆಳಗದ.
ಗುಡಿಗೆ ಹೊಂಟಿದ್ದೆ, ಕರ್ಕೊಂಡ್ ಕುಂತಾನ ಇಲ್ಲಿ.
ನಡೆಯವ ನೀನ್ ಅದ್ರ ಚಸ್ಮಾ ಹಾಕೋ, ನೀನ್ ಚಸ್ಮಾ ಎಲ್ಲೈತಿ?
ಹ್ಞೂ ನದ್ರ ಹಾಕೈತಿ, ಹಾಕ್ರಿ ಹಾಕ್ರಿ ನಾ ಹಾಕ್ರಿ ಏನು
ಬಾಯವ್ವ,
ನಡಿ ಗುಡಿ ಒಮ್ಮೆ ನಡಿ ಪಾಟ್ನೆ.
ನೀ ಇನ್ನೊಂದ್ ಬಾನಿ ಕಾಲ ತೆಗಿತೇನೆ ನೀನು.
ನಾ ಯಾಕ್ ಬರ್ಲಿ? ನಾ ಸುಮ್ ಕೂತೇನೆ, ತಾ ಬಂದ.
ಏವ್ವ, ನಿಮ್ಮಪ್ಪ ಎತ್ಕೋತಾನ ಹೋಗಂದಿಟ್ಟ.
ಹೇ ನಾ ಎತ್ಕೊಳ್ಳ, ನೀನೇ ಎತ್ಕೋ.
ಏ ಎತ್ಕೋ, ವಜ್ಜಿ ಬಾಳ ಅದಳಕ್ಕಿ.
ಇಟ್ ಸಣ್ಣ ಹುಡುಗಿ ಎತ್ಕೋ, ಎಟ್ ಮಾಡಾಕತ್ತಿಯಲ್ಲ.
ಸಣ್ಣ ಹುಡುಗಿ ಆಕಿ ಎಷ್ಟು ವಜ್ಜಿ ಅದಾಳ ನಿನ್ಗೇನ್ ಗೊತ್ತು?
ಪಲ್ಸಲ ಇಲ್ಲ.
ಹಾ, ಮದ್ವಿ ಮಾಡ್ಕೊಟ್ರೆ ನಾಳೆ ಮಕ್ಳು ಆಡಿತಾಳ್ರಿ, ಎತ್ಕೊ ನಾವ್ ಅಲ್ಲ.
ಆ ಗುಡಿ ತಗ ಇಟ್ಕೋ, ಆಮೇಲೆ ಗುಡಿಯಾಗ ನಾ ಎತ್ಕೋತೀನಿ.
ಓ ಹಾ, ಏನಾಗುದಿಲ್ಲ, ತಳಗಿಳಿಸ್ತೀನಿ ನೋಡ್ ಮತ್. ನಡಿ ಹೊತ್ಕೋ.
ವಾಜ್ಯ ಬತ್ತಪ್ಪ ಈಕಿ ಕಾಲ.
ಇಬ್ಬರಿಗೆ ಹೋಗ್ಯಾಗ ಏನ್ ಮಾರ್ಬಿಡ್ರು ನಾನು.
ನಿನ್ನ ಮಾರಿ ಎಲ್ಲಿ ಹೋಗುನು?
ಎಲ್ಲಾರು ಹೋಗ್ರಿ.
ಹಾ,
ಬಾ ಶಾಣೆ ಅದಿ.
ಹ್ಮ್
ಬರೇ ಅಡ್ಡ ತಿಡ್ಡ ಮಾತಾಡ್ತಾಳ ನೋಡಿಕಿ.
ಮತ್ತೇನ್ ಮಾಡ್ಲಿ?
ಈಗ ಹೌದು ಗುಡಿ ಹೊಂಟೀವಿ.
ಹಾ
ಅತ್ತ ಬಸ್ ಬರ್ತದ, ಅಲ್ಲಿ ಹತ್ತಿರದ ಹೋಗ್ಬಿಡು ನಾನು ಊರಿಗೆ.
ಹ್ಮ್
ಯಾವ್ರಿಗೆ ಈಗ?
ಹೇಳಿ ನಾನು ಹಂಗ.
ಬರೇ ಊರು ಬರೇ ತಿರ್ಗಾಡೋದ್ ಹೇಳಿಕಿಗೆ.
ಆಕಿಯ ಸಿದ್ದಾರೂಢ ಮಠ ನೋಡಲ್ಲ ಅಂದೇಳ, ಅದಕ್ಕೆ ಹೋಗು ನಾನು ಹಿಂಗ ಅನ್ಕೇನಲ್ಲ.
ಆಕಿನಕಿಂತ ನೀನೇ ಇದು ಮಾಡ್ತಿ ಬಾಳ.
ಏ ಅಂದಿಲ್ಲಲ್ಲ, ನೀ ಹೇಳ.
ಮೊದಲು ಇಲ್ಲೇ ಊರನ್ ದೇವಸ್ಥಾನ ನೋಡ್ರಿ, ಆಮೇಲೆ ಮ- ಊರ್ ದೇವಸ್ಥಾನ ನೋಡಕತ್ರಿ ಬರ್ರಿ.
ನೀ ಎಲ್ಲಾರು ಕರ್ಕೊಂಡು ಹೋಗ್ತೀರ ಹಂಗ್ಯಾಕೆ ಎತ್ಕೊಂಡೆ ಹುಡುಗಿಗೆ? ಸಣ್ಣ ಮುಸಲ್ಲ ಅದ್ರದ್ದು
ಮತ್ತೆ ಹೆಂಗ ತಗೋಬೇಕು?
ಚಂದ ಹೆಂಗ್ ಹಿಂಗ್ ಎತ್ಕೊ, ಹಿಂಗ್ ಹಿಂಗ್ ಗೊಂಬಿಗತೆ.
ಎತ್ಕೊಂಡ್
ಅಯ್ಯ, ಈಕೆರ ಹೆಂಗ ತಪ್ಪಿಸ್ತಾಳ ನೋಡ್, ನಾ ಎತ್ಕೊಂಡ್ರ ಎಟ್ ಬಾಯ್ ಮಾಡ್ತಾಳ.
ಅರೆ ಪಟ ಪಟ.
ಎತ್ಕೋ ಹುಡುಗಿ ಹಂಗೆ ಕೈ ಜಗ್ತಿ, ಎಳಿ ಕೈ ಅದಾವ ಮುರ್ದಾವು.
ಏ ಐಕೆ
ಹಾ, ಎತ್ಕೋ ಹುಡುಗಿಗೆ ಹೊಟ್ಟೆ ಹಿಂಗ್ ಮಾಡ್ಬಾರ್ದ. ಬಾ, ಹಿಂಗ್ ಸಾಮಾರ್ ಬರ್ಕೊ, ಸಾಮಾರ ಹಿಂಗ ಹಿಂಗ ಹನಿ ಹಚ್ಚಿ ಸಾಮಾರ,
ಹಣಿ ಹಚ್ಚ,
ಹಾ
ಒಳ್ಳೆ ಬುದ್ಧಿ ಕೊಡು ಅಂತ ಹೇಳು.
ಹನಿ ಹಚ್ಚಿ ಮಾಡು.
ತಡ್ಕೋತ.
ಅಯ್ಯೋ, ಒಳ್ಳೆ ಗಂಡ ಸಿಗ್ಲಿ ಅಂತ ಬೇಡ್ಕೋ.
ಹಾ ಬೇಡ್ಕೊಂಡ್ ಎಲ್ಲ.
ಹಾ, ನೀ ಯಾವಾಗ ನಮ್ಮನ್ ಬಿಟ್ಟು ಹೋಗ್ಬೇಡ ನಡಿ. ಹಂಗ್ಯಾಕ್ ನೋಡ್ತಿ? ನಮಸ್ಕಾರ ಮಾಡ್ಬೇಕು ದೇವ್ರಿಗೆ.
ಹಾ
ಬೇಡ್ಕೋ ಚಂದ.
ಬೇಡ್ಕೊಂಡ್ ಎಲ್ಲ.
ಏನಂತ ಬೇಡ್ಕೊ?
ನಮ್ಮಿಬ್ರು ಬಾ ಇನ್ನ. ಬಾ ನೀ ಎತ್ಕೋ.
ಎತ್ಕೊ ನೀ, ಎತ್ಕೊಂಡ್ ಇಲ್ಲ ನೀನೇ ಬಾ.
ನೀ ಇಲ್ಲ, ನೀನೇ ಎತ್ಕೋ. ವಜ್ಜ ಕಾಳಕ್ಕಿ ನನಗ್ ಬಾಳ. ಇಲ್ಲಿ ಕುಂದ್ರ ಬಾ. ಹಂಗೆ ಹಿಡ್ದಿ
ಹಂಗ ಕಾಣತ್ತ ನೋಡ್ತೀನಿ
ಚಂದ ಕಾಣತ್ತಲ್ಲ, ಎತ್ಕೋ. ಎಳಿ ಕೈ ಅದಾವ ಹುಡುಗಿವ.
ಇನ್ನ ಏನ್ ಕಂಡತ್ ನಾನು?
ಬಾ.
ಆಯ್ ಚಂದಗೆ ಎತ್ಕೋ ಅದನ್ನ.
ಕುಂದ್ರ ಇಲ್ಲೇ.
ಹಾ, ಅಲ್ಲಿ ಬರ್ಸಕ್ಕಾವು.
ಈ ಹರಿ ಹೊಡ್ಸು
ತೊಡಿ ಮ್ಯಾಕ್ ಕುಂದ್ರ, ಅವ್ನ್ ತೊಡಿ ಮ್ಯಾಕ್ ಬಾಯ್.
ನಿಮ್ಮ ತೊಡೆ ಮೇಲೆ ಕುಂದ್ರ ಹೋಗು.
ಇಲ್ಲ, ನಿಮ್ಮ ಅಪ್ಪನ ತೊಡಿ ಮ್ಯಾಕ್ ಕುಂದ್ರ.
ಯಾರ್ ಕಡಿಮೆ ಹೋಗ್ಲ ಆಯ್ತಾ ನಿಂತ್ಬಿಡ್ತೀನಿ.
ಅಟ್ ನಿಂತ ಏನ್ ಮಾಡ?
ಹಾ,
ಅಟ್ ನಿಂತ ಏನ್ ಮಾಡ?
ಏನ್ ಮಾಡಿ ಒಬ್ಬೊಬ್ಬರ ಮಂದಿ ನೋಡ್ತೇನೆ.
ಹ್ಮ್ ಬಾಯ್ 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 ಬಾಯ್. ಹೇಳು, ಈಗ ಬಂದು ಸಿದ್ದಾರೂಢ ಮಠ ನೋಡೋಣ, ಕರ್ಕೊಂಡ್ ಹೋಗಂತ
ಹಾ, ಅಂದ್ರ ಮಂದಿ ಏನ್ ಬಡಿಬೇಕೇನು?
ನೀ ಹೇಳ, ನಾನು ನಿನ್ ಪಾನಿಪುರಿ ಕೊಡಿಸ್ತೇನೆ ರಾತ್ರಿ. ಹೇಳ,
ಬ್ಯಾಡ್ ನನಗ.
ಏನ್ ಏನ್ ಗುಜ್ ಗುಜ್ ಎಲ್ಲ ಹತ್ತೀರಿ ನೀವು?
ಸಿದ್ದಾರೂಢ ಮಠ ನೋಡೋಣ ಅಂತ ಕಿವ್ಯಾಗ ಹೇಳತ್ತಾಳ ಬಂದ.
ಹೌದಾ?
ಇಲ್ಲ, ತಾನ ನಾಟ
ಹಾ
ಇಲ್ಲ, ನಾ ನಾ ಹೇಳ್ತೇನೆ ಯಾವಾಗ್ರ ದೇವ್ರ ಗುಡಿ ಬಂದಿ, ನಾ ಸುಳ್ಳು ಹೇಳ್ತೀನಿ.
ಚೇಂಜ್ ಇರಲ್ಲ. ನಡ್ರಿ ನಿಮ್ಮ ಮನೆಗೆ ಹೋಗ.
ಎಲ್ಲಿ ಮನೆಗೆ? ಈಗ ಹತ್ತರ ಬಸ್ ಬರ್ತೈತಿ, ಸಿದ್ದಾರೂಢ ಮಠಕ್ಕೆ ಹೋಗಾರ, ಅಲ್ಲಿ ಕರ್ಕೊಂಡ್ ಹೋಗೋಣ. ನಾ ಮನೆಗೆ ಬರುದಿಲ್ಲ ಇವತ್ತು.
ಎಲ್ಲಿ?
ಹೇಳ,
ಸುಳ್ಳ ಆಟ. ನಾ ಏನು ಅಂದೇ ಇಲ್ಲ.
ಸಿದ್ದಾರೂಢ ಮಠಕ್ಕೆ ಹೋಗೋದೈತಿ.
ಏ ರೊಕ್ಕಿಲ್ಲ, ಎಲ್ಲಿ ಹೋಗುದು ಸಿದ್ದಾರ ಅನ್ಬಿಟ್ಟಕ್ಕ?
ಆಧಾರ್ ಕಾರ್ಡ್ ಫ್ರೀ ಅದ ನಮ್ ಇಬ್ರು.
ನನಗ್ ಬೇಡನು
ನಿನಗ್ ನೀ ಒಬ್ಬ ಬಸ್ ಚಾರ್ಜ್ ತಗಸ್ಕೊಂಡ್ ನಡಿತೈತಿ.
ಅದ್ರ ನೀವು ಪುಕ ತಗೋರ್, ನಾ ಇದ್ರ ಮ್ಯಾಲ ಹೋಗ್ಲೇನ?
ಅಯ್ಯ, ಮತ್ ನಮಗೇನ್ ಪುಕಟ ಮಾಡ್ಯಾರ ಹೋಗ್ತೀವಿ.
ಚಲೋ ಮಾಡ್ರಿ ಹೇಳ ಅದೊಂದು.
ಹ್ಮ್, ಏನಾರ ಗೊತ್ತ ನೀ ಅಲ್ಲಿ?
ಏನ್ ಬೇಡ, ಮುಂದಿನ ಅಮಾಸೆ ಹೋಗುಮ.
ಏ ಅದೆಲ್ಲ ಏನ್ ಬ್ಯಾಡ ನಮಗ.
ಯಾಕೆ ಈಗೇನಾಗೈತಿ?
ಇಲ್ಲಿ ಬಂದೆ ಎಲ್ಲಿ ದೇವ್ರಿಗೆ ಮುಗೀತು, ಮುಂದಿನ ಅಮಾಸೆ ಹೋಗುದಪ್ಪ.
ಈ ದೇವ್ರಿಗೆ ಬರೋದಾರ ಇಟ್ಟು ಸಿಂಗಾರ ಆಗಿ ಮಾಡೋ ಬರೋದ್ ನಮ್ಗೇನಿತ್ತ? ಹರಕ್ ನೈಟಿ ಮ್ಯಾಗ ಬಂದ್ ನಮಸ್ಕಾರ ಮಾಡಕ್ಕಿದ್ವಲ್ಲ ಇಬ್ರು. ಹೇಳಲೇ, ಹೇಳ.
ನಾತ್ರ ಇಬ್ಬರು ಕೂಡ ಹಾಕಿ ಕಟ್ಟಿತಾನ.
ಇಲ್ಲ ತಗೋ, ಹೇಳ. ನೀ ನೀ ಹೇಳ, ನಿನ್ ಮ್ಯಾಗ ಜೀವ ಅದಾನ ಹೇಳ್ತಾನ. ಹ್ಞೂ ಅಂತಾನ ಹೇಳ.
ಆತೋ ನಾವು ಸಿದ್ದಾರೂಢ ಮಠಕ್ಕೆ ದೇವರ ಬಾಳಿಗೆ
ಎಲ್ಲಿ? ಯಾವೂರಿಗೆ? ಹ್ಮ್, ನ್ಯಾ ನೆಳ್ಳಕ್ ಚಾಲೂ ಮಾಡ್ದೆ ನೀನು?
ಹೋಗ್ತೇನೆ, ಹೋಗ್ತೇನೆ, ಹೋಗ್ತೇನೆ,
ಮುಂದಿನ ಅಮಾಸೆ ಹೋಗತ್ತೆ ಹೇಳು.
ಈಗ ಹೋಗ್ತೇನೆ.
ಇನ್ನಟ್ ಹೋಗ್ ಸದ್ಯಕ್ ಹೋಗಿ ಹೇಳ, ಕಿವ್ಯಾಗ ಹೋಗ.
ನಾ ಹೋಗಕ್ಕೆ
ಪ್ರಿಯ, ಹೋಗ್ ಬರ್ತೀವ್ಯಾ?
ನೀವು ಹೋಗ್ಬರ್ರ, ಇಲ್ಲೇ ಕುಂದಿರ್ತೀನಿ.
ಅಯ್ಯ, ಅಲ್ಲಿ ಕೊಡ್ತಾರೆ.
ಹಾ ಕುಂದರು
ಏ, ನಿನಗೆ ಈ ಗಿಗಿ ಚಂದ ಕೊಡ್ತಾರೆ, ಕರ್ಕೊಂಡ್ ಬಾ.
ಉದ್ರಿ ತೊಂತಾನೆ ಅವ.
ಅಲ್ಲಿ ಎಲ್ಲಿ ಬೇಕಾದ್ರೆ ಬರೀ ಉದ್ರಿನೇನು?
ಹಾ,
ಬರೇ ಉದ್ರಿ ಗಿರಾಕಿ ಇದ್ದಂಗಿದ್ರ ನಿಮ್ಮ ಅವ್ವ ಆಯ್ತು, ನೀ ಆಯ್ತು.
ನಾನು ತಗೋಬೇಡ, ಆಕಿನ ಹೋಗ್ಬೇಕಿನ.
ಮೇಲೆ ಬಂದ್ಬಿಡ್ತಾನ.
ನಾ ಇಲ್ಲೇ ಇರ್ತೀನಿ, ನನ್ನ ಮೇಲೆ ಹಂಗ ಹಾಕ್ತೀನಿ ಅಲ್ಲಿ.
ಹಿಂಗ್ಯಾಕ್ ಬಿಟ್ಟು ಹೋಗ್ತಾರ? ನೀನು ಕರ್ಕೊಂಡ್ ಹೋಗ್ತೀವಿ ಹೇಳ. ಆಧಾರ್ ಕಾರ್ಡ್ ಅಟ್ಟ ಫ್ರೀ ಅದಾವ.
ಬಿಟ್ಟವಿ ಅಲ್ಲಿ ಹೋಗಿ ನಮ್ಮಪ್ಪ ಬಂದ್ ಕೊಡ್ತಾನ ಅಂತ ಹೇಳಿ ಬಂದ್ಬಿಡ್ತಾನ.
ಎಲ್ಲಿ ಆಧಾರ್ ಕಾರ್ಡ್ ಅಟ್ಟ ಫ್ರೀ ಅದಾವ ಬಸ್ಸಿಗೆ. ಅಲ್ಲಿ ಹೋಗಿ ಒಟ್ಟಿಗೆ ಏನ್ ತಿನ್ನೋದ ಕರ್ಕೊಂಡ್ ಬಾ ಅವನಿಗೆ ಹಿಂಬಾಟ.
ಹಾ,
ಅಲ್ಲೇ ದಾಸಾಗ ಇರ್ತೈತಿ, ತಿಂದು ಬರ್ರಿ.
ಅಲ್ಲಿ ದಿನ ಇರಾಕೇನ್ ಅಲ್ಲಿ ದಾಸೋಗ ಸೋಮವಾರಕ್ಕೊಮ್ಮೆ ಅಟ್ಟ ಇಡ್ತಾರ ಅಲ್ಲಿ.
ಇವತ್ತು ಸೋಮವಾರ ಐತಿ,
ಏನ್ ಅದೆಲ್ಲ ಏನ್ ಬೇಡ, ನೀ ಬಾ ಹೋಗುನು. ನಾವ್
ಬರ್ತೇವಲ್ಲ.
ನಾ ಬರೋದಿಲ್ಲ.
ನಾವು ಸಿದ್ದಾರೂಢ ಮಠ ಸಿದ್ದಾರೂಢ ಮಠ ನೋಡಿ ಈಕಿ ಹೇಳ ದಾಸಿ ತಿಂದು ಎಲ್ಲಾ ಮಾಡ್ಕೊಂಡ್ ಬರೋರ್ ನಾವ್.
ಯಾ ದಾಸಿ
ಹೇಳ, ಬೆನ್ನಿ ದಾಸಿ ಹೇಳಲೇ.
ಜಾಸ್ತಿ ಎದುರು ಇರ್ತಾವ.
ಮನ್ಯಾಗ ತಿಂದ್ಯಲ್ಲ, ದಿನ ನಾಲ್ಕು ನಾಲ್ಕು ತಿಂತಿಯಲ್ಲ
ಎಲ್ಲಿ ತಿಂತೇನಿ?
ಚಲೋ ಆಗುತ್ತೆ.
ಮನ್ಯಾಗ.
ದಿನ ಇಬ್ರು ಮಾಡಿ ಹಾಕ್ತೀರಿ.
ಏನು ತಿನ್ನಕ?
ನಿಮ್ಮ ಅವ್ವ ಮಾಡಲ್ಲ ಏನ?
ಇಲ್ಲ.
ನೀ ನೀ ಕರ್ಕೊಂಡ್ ಹೋಗಿಲ್ಲ?
ಮುಂದಿನ ಅಮಾಸೆ ಹೋಗಮ್ಮ, ರೊಕ್ಕ ಇಲ್ಲ, ಎದಕ್ಕೆ ಆಡಕೋತ್ ಕೂತೀರಿ?
ಇಲ್ಲ ಇಲ್ಲ, ಈಗ ಹೋಗೋಣ. ಹತ್ಲೆ ನೀ ದುಬ್ಬದ ಮ್ಯಾಗ ಹತ್ ಹೋಗೋಣ. ಹತ್ತ
ಏನೋ ಉಂಡ.
ಈಗ ಹೋಗುದ. ಈಗ ಅದಕ್ಕೆ ನಾವ್ ಚಂದ ರೆಡಿ ಆಗಿ ಬಂದಿ, ಹೋಗೋಣ ನಡಿ.
ಬರೀ ಹೋಗುದಂದ್ರೆ ಹೋಗುದು, ಎಲ್ಲಿ ಬೇಕಾದಲ್ಲಿ.
ಹೋಗುದ ಬಸ್ ಬತ್ ಹಾರ್ನ ಹೊಡ್ಯಾತೈತ್, ನಡಿ ಹೋಗೋಣ.
ಹಾ. ಪಟ್ನ ಬಾ.
ಹತ್ತ
ನಾ ಬರೋದಿಲ್ಲ, ಹೆಂಗ ಹೋಗ್ತಿರ ಹೋಗ್ರಿ. ಏ ಏ, ಹಾ ಬರ್ತೀನಿ ಬರ್ತೀನಿ ಬರ್ತೀನಿ.
ಹತ್ತ ಹತ್ತ ಕಾಲ ಹಾಕ ಹಚ್ಕ ನಡಿ.
ಬಾ ಸುಮ್ನೆ.
ಹೇಳ ನಡಿ, ಹೇಳನು ಎಬ್ಸ
ವಜ್ಜ ಆಯ್ತ ನಿಂದು ನೀವು. ಏ ಬಿಡು, ನಿಮ್ಮ ಅವ್ನ ಕೂದ ಬಿಡು. ಹಾ ಬರ್ತೀನಿ ಬರ್ತೀನಿ.
ಹೇಳ ಮತ್ತೆ ಹೇಳ,
ಹಾ ಹೇಳ್ತೀನಿ. ವಜ್ಜ ಆಯ್ತಪ್ಪ ನಿಂದು.
ಹಿಡ್ಕೋ.
ಎತ್ತು ಎತ್ತು ಹೋಗಿದ್ರೆ ಹೆಂಗಂದಿ?
ಹಂಗ ನಡಿ ಜಾತ್ರೆ ಮಾಡಾಕ.
ನಡಿ ಜಾತ್ರೆ ಮಾಡೋಣ.